ಸ್ನೇಹಿತರೆ ನಮಸ್ಕಾರ. Tumakuru Karnataka ದ ಸುಂದರ ಮತ್ತು ಚುರುಕಾದ ನಗರ. ಇದು ಬೆಂಗಳೂರಿನಿಂದ ಸುಮಾರು ಎಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಸಮುದ್ರ ಮಟ್ಟದಿಂದ ಎಂಟುನೂರ ಇಪ್ಪತ್ತೆರಡು ಮೀಟರ್ ಎತ್ತರದಲ್ಲಿದೆ. ಈ ನಗರವನ್ನ Kalpataru Nadu ಅಂತ ಕರೀತಾರೆ, ಯಾಕಂದ್ರೆ ಇಲ್ಲಿ ತೆಂಗಿನ ಮರಗಳು ತುಂಬಾ ಹೆಚ್ಚಾಗಿವೆ. Tumakuru ಹಸಿರು ಪ್ರದೇಶ, ಕೃಷಿ ಬೆಳವಣಿಗೆ ಮತ್ತು ಕೈಗಾರಿಕಾ ಅಭಿವೃದ್ಧಿಯಿಂದ ಪ್ರಸಿದ್ಧವಾಗಿದೆ. ಎರಡ್ ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಜಿಲ್ಲೆಯಲ್ಲಿ ಸುಮಾರು ಇಪ್ಪತ್ತಾರು ಲಕ್ಷ ಜನರು ವಾಸಿಸುತ್ತಿದ್ದಾರೆ. ಈ ನಗರವು ಹಳೆಯ ಸಂಸ್ಕೃತಿ ಮತ್ತು ಹೊಸ ತಂತ್ರಜ್ಞಾನವನ್ನು ಒಟ್ಟುಗೂಡಿಸಿಕೊಂಡು ಬೆಳೀತಾ ಇದೆ. ಇತ್ತೀಚಿನ ವರ್ಷಗಳಲ್ಲಿ ರಸ್ತೆ, ಶಿಕ್ಷಣ ಮತ್ತು ಕೈಗಾರಿಕೆಗಳಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆ ಕಂಡುಬಂದಿದೆ. Tumakuru ಜಿಲ್ಲೆಯ ಭೌಗೋಳಿಕ ಸ್ವರೂಪ ಬಹಳ ವೈವಿಧ್ಯಮಯವಾಗಿದೆ. ಇಲ್ಲಿನ ಪ್ರದೇಶ ಪಶ್ಚಿಮ ಘಟ್ಟದ ಪಾದಭಾಗಕ್ಕೆ ಸೇರಿದ್ದು ಬೆಟ್ಟಗಳು, ಹೊಳೆಗಳು ಮತ್ತು ಹಸಿರು ಕೃಷಿ ಭೂಮಿಗಳಿಂದ ತುಂಬಿದೆ. ಬೇಸಿಗೆಯ ಸಮಯದಲ್ಲಿ ಹವಾಮಾನ ತಂಪಾಗಿರುತ್ತದೆ ಮತ್ತು ಮಳೆಗಾಲ ಬಂದರೆ ಎಲ್ಲೆಡೆ ಹಸಿರು ಕಾಣ್ತದೆ. Tumakuru ಜಿಲ್ಲೆಯ ಹಳ್ಳಿಗಳು ಪ್ರಕೃತಿಯ ನಡುವೆ ನೆಲೆಸಿದ್ದು ಶಾಂತ ಮತ್ತು ಸೌಂದರ್ಯಮಯವಾಗಿವೆ. ಈ ಪ್ರದೇಶದ ಜನರು ಸರಳ ಜೀವನವನ್ನು ನಡೆಸ್ತಾ ಕೃಷಿ ಮತ್ತು ಪಶುಪಾಲನೆ ಮೂಲಕ ಜೀವನೋಪಾಯ ಮಾಡ್ತಾರೆ. ಇಲ್ಲಿ ಪ್ರಕೃತಿ ಮತ್ತು ಜನರ ಬದುಕು ಪರಸ್ಪರ ಜೋಡಿಕೊಂಡಿದೆ. Tumakuru ಜಿಲ್ಲೆಯ ಆರ್ಥಿಕತೆ ಮುಖ್ಯವಾಗಿ ಕೃಷಿಯ ಮೇಲೆ ಆಧಾರವಾಗಿದೆ. ಅಡಿಕೆ, ತೆಂಗಿನಕಾಯಿ, ಜೋಳ, ರಾಗಿ ಮತ್ತು ಅಕ್ಕಿ ಇಲ್ಲಿನ ಪ್ರಮುಖ ಬೆಳೆಗಳು. ಹಳ್ಳಿಗಳಲ್ಲಿ ಕೃಷಿಯ ಜೊತೆಗೆ ಪಶುಪಾಲನೆ ಮತ್ತು ಹಾಲು ಉತ್ಪಾದನೆಯು ನಡೀತದೆ. Tumakuru ಹಾಲು ಉತ್ಪಾದನೆಯಲ್ಲಿ Karnataka ದ ಪ್ರಮುಖ ಜಿಲ್ಲೆಯಾಗಿದೆ. ಕೈಗಾರಿಕೆಗಳ ಅಭಿವೃದ್ಧಿಯು ವೇಗವಾಗಿ ನಡೀತಾ ಇದೆ. ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಸ್ಥಳೀಯ ಜನರಿಗೆ ಉದ್ಯೋಗ ನೀಡುತ್ತಿವೆ. ಸರ್ಕಾರದ ಕೈಗಾರಿಕಾ ವಲಯಗಳು ಹಾಗೂ ಹೊಸ ಯೋಜನೆಗಳಿಂದ ಉದ್ಯಮಿಗಳಿಗೆ ಹೆಚ್ಚಿನ ಅವಕಾಶಗಳು ಸೃಷ್ಟಿಯಾಗಿವೆ. ಸ್ಮಾರ್ಟ್ ಸಿಟಿ ಯೋಜನೆಯಡಿ Tumakuru ಮೂಲಸೌಕರ್ಯ, ರಸ್ತೆ ಮತ್ತು ನಗರಾಭಿವೃದ್ಧಿಯಲ್ಲಿ ದೊಡ್ಡ ಬದಲಾವಣೆ ಕಂಡುಬಂದಿದೆ. Tumakuru ವಿದ್ಯಾಭ್ಯಾಸದ ಕ್ಷೇತ್ರದಲ್ಲಿಯೂ ರಾಜ್ಯದ ಮುಂಚೂಣಿಯಲ್ಲಿದೆ. ಇಲ್ಲಿನ ಶಾಲೆಗಳು, ಕಾಲೇಜುಗಳು, ಎಂಜಿನಿಯರಿಂಗ್ ಮತ್ತು ವೈದ್ಯಕೀಯ ವಿದ್ಯಾಲಯಗಳು ಉತ್ತಮ ಶಿಕ್ಷಣ ಕೊಡ್ತಿವೆ. Tumakuru ವಿಶ್ವವಿದ್ಯಾಲಯ ರಾಜ್ಯದ ಪ್ರಮುಖ ಶಿಕ್ಷಣ ಕೇಂದ್ರಗಳಲ್ಲಿ ಒಂದಾಗಿದೆ. Karnataka ದ ವಿವಿಧ ಭಾಗಗಳಿಂದ ವಿದ್ಯಾರ್ಥಿಗಳು ಇಲ್ಲಿಗೆ ಓದಲು ಬರ್ತಾರೆ. ಶಿಕ್ಷಣದ ಜೊತೆಗೆ ಕ್ರೀಡೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಿಗೂ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ತಾಂತ್ರಿಕ ಶಿಕ್ಷಣದ ಬೆಳವಣಿಗೆಯಿಂದ ಯುವಕರಿಗೆ ಹೊಸ ಉದ್ಯೋಗದ ದಾರಿಗಳು ತೆರೆದಿವೆ. ಶಿಕ್ಷಣವೇ ತುಮಕೂರಿನ ಸಮಾಜ ಮತ್ತು ಆರ್ಥಿಕತೆಯ ಬೆಳವಣಿಗೆಯ ಮೂಲವಾಗಿದೆ. ತುಮಕೂರಿನ ಇತಿಹಾಸವು ತುಂಬಾ ಶ್ರೀಮಂತವಾಗಿದೆ. ಈ ಪ್ರದೇಶವನ್ನು ಚಾಳುಕ್ಯರು, ಹೊಯ್ಸಳರು, ಗಂಗರು ಮತ್ತು ವಿಜಯನಗರ ಸಾಮ್ರಾಜ್ಯದವರು ಆಳಿದರು. ಅವರು ನಿರ್ಮಿಸಿದ ದೇವಸ್ಥಾನಗಳು, ಕೋಟೆಗಳು ಮತ್ತು ಪುರಾತನ ಕಟ್ಟಡಗಳು ಇಂದಿಗೂ ಉಳಿದಿವೆ. ದೇವರಾಯನ ದುರ್ಗ, ಸಿದ್ಧಗಂಗಾ ಮಠ ಮತ್ತು ನಾಮದ ಚಿಲುಮೆ ಮೊದಲಾದ ಸ್ಥಳಗಳು ಧಾರ್ಮಿಕ ಮತ್ತು ಐತಿಹಾಸಿಕ ಮಹತ್ವ ಪಡೆದಿವೆ. ತುಮಕೂರಿನ ಜನಪದ ಪರಂಪರೆ, ಜಾತ್ರೆಗಳು ಮತ್ತು ಹಬ್ಬಗಳು ಸ್ಥಳೀಯ ಸಂಸ್ಕೃತಿಯ ಜೀವಂತ ಭಾಗ. ಇಲ್ಲಿ ಸಂಸ್ಕೃತಿ ಮತ್ತು ಧಾರ್ಮಿಕ ನಂಬಿಕೆಗಳು ಜನರ ಜೀವನದ ಅಂಗವಾಗಿವೆ. ಈ ನಗರವು ಹಳೆಯ ಪರಂಪರೆಯನ್ನು ಕಾಪಾಡಿಕೊಂಡು ಹೊಸ ದಾರಿಗೆ ನಡೆದುಕೊಂಡಿದೆ. Tumakuru ಪ್ರವಾಸಿಗರಿಗೂ ಮನಸೆಳೆಯುವ ಸ್ಥಳವಾಗಿದೆ. ದೇವರಾಯನದುರ್ಗದ ಬೆಟ್ಟಗಳು ಟ್ರೆಕ್ಕಿಂಗ್ ಪ್ರಿಯರಿಗೆ ಅತ್ಯಂತ ಆಕರ್ಷಕ.
ಸಿದ್ಧಗಂಗಾ ಮಠ, ಮಂದರಗಿರಿ ಬೆಟ್ಟ ಮತ್ತು ಕೊರಟಗೆರೆ ಪ್ರದೇಶಗಳು ಧಾರ್ಮಿಕ ಮತ್ತು ನೈಸರ್ಗಿಕ ಸೌಂದರ್ಯದಿಂದ ತುಂಬಿವೆ. ಹಳ್ಳಿಗಳ ಸುತ್ತಮುತ್ತಲಿನ ಕಾಡುಗಳು ಮತ್ತು ನದಿ ತೀರಗಳು ಪ್ರಕೃತಿಯನ್ನು ಆನಂದಿಸಲು ಸೂಕ್ತವಾದ ಸ್ಥಳಗಳು. ರಸ್ತೆ ಮತ್ತು ರೈಲು ಸಂಪರ್ಕಗಳು ಉತ್ತಮವಾಗಿರೋದ್ರಿಂದ ರಾಜ್ಯದ ಎಲ್ಲೆಡೆಯಿಂದ ಪ್ರವಾಸಿಗರು ಸುಲಭವಾಗಿ ಬರಬಹುದು. Tumakuru ಜಿಲ್ಲೆ ಇತ್ತೀಚಿನ ವರ್ಷಗಳಲ್ಲಿ ಪ್ರವಾಸೋದ್ಯಮದಲ್ಲಿ ಉತ್ತಮ ಬೆಳವಣಿಗೆ ಕಂಡಿದೆ. ಪ್ರಕೃತಿ, ಇತಿಹಾಸ ಮತ್ತು ಶಾಂತ ಪರಿಸರ ಎಲ್ಲ ಸೇರಿಕೊಂಡು ಈ ಸ್ಥಳವನ್ನ ವಿಶೇಷವಾಗಿಸುತ್ತದೆ. Tumakuru ಕೈಗಾರಿಕಾ ಕ್ಷೇತ್ರದಲ್ಲಿಯೂ ಈಗ ವೇಗವಾಗಿ ಬೆಳೀತಾ ಇದೆ. ಅನೇಕ ಕಾರ್ಖಾನೆಗಳು, ಉಕ್ಕು ಘಟಕಗಳು ಮತ್ತು ಸಣ್ಣ ಕೈಗಾರಿಕೆಗಳು ಇಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಸರ್ಕಾರದ ಕೈಗಾರಿಕಾ ನೀತಿ ಮತ್ತು ಖಾಸಗಿ ಹೂಡಿಕೆಗಳಿಂದ ಸ್ಥಳೀಯ ಉದ್ಯಮಿಗಳಿಗೆ ಹೊಸ ಅವಕಾಶಗಳು ಸಿಕ್ಕಿವೆ. ನಗರದಲ್ಲಿ ರಸ್ತೆ, ನೀರು, ವಿದ್ಯುತ್ ಮತ್ತು ಸಾರಿಗೆ ವ್ಯವಸ್ಥೆ ಸುಧಾರಿತವಾಗಿದೆ. ಬೆಂಗಳೂರಿನ ಹತ್ತಿರ ಇರೋದ್ರಿಂದ Tumakuru ಕೈಗಾರಿಕಾ ಕೇಂದ್ರವಾಗಿ ಬೆಳೆಯಲು ಸಹಕಾರಿಯಾಗಿದೆ. ಹೊಸ ಉದ್ಯೋಗಾವಕಾಶಗಳು ಹೆಚ್ಚಿಗೆ ಆಗ್ತಿರೋದ್ರಿಂದ ಯುವಕರು ತಮ್ಮ ಊರಿನಲ್ಲಿಯೇ ಕೆಲಸ ಮಾಡಬಹುದು. ಇವಿಷ್ಟು ತುಮಕೂರಿನ ವಿಶೇಷತೆಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.